ಗಾಯತ್ರಿ ಅವ್ರ ಮೇಲೆ ಒಂದು FIR ಮಾಡಿಸಿದ್ದೀರಿ.
ಹೌದು
ಏನದು ವಿಚಾರ?
ಸರ್. ಬಹಳ ಮುಖ್ಯವಾಗಿ ಏನಂತ ಅಂದ್ರೆ, ಈಗ 3 ವರ್ಷದಿಂದ ಇಡೀ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರಾಯೋಜನೆ ಅಡಿಯಲ್ಲಿ ಪ್ರದರ್ಶನ ಮಾಡಿರ್ತಕ್ಕಂಥ ಕಲಾ ತಂಡಗಳ ಸಂಭಾವನೆಯನ್ನು ಪಾವತಿ ಮಾಡಿರಲಿಲ್ಲ ಸರ್.
ಹ್ಮ್
ನಾನು ಅಖಿಲ ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದ ಅಧ್ಯಕ್ಷನಾಗಿ ಅವ್ರಿಗೆ ಮನವಿ ಮಾಡೋದಕ್ಕೆ ಹೋಗಿದ್ದೆ ಸರ್.
ಹ್ಮ್
ಹೋದಂತ ಸಂದರ್ಭದಲ್ಲಿ ನನಗೂ ಅವ್ರಿಗೂ ನಡೆದಂತ ಸಂಭಾಷಣೆಯಲ್ಲಿ ನಾನು ಅವ್ರಿಗೆ ವಿನಂತಿ ಮಾಡಿದಂತ ಸಂದರ್ಭದಲ್ಲಿ
ಹ್ಮ್
ಅವರು ಮೊದಲಿಗೆ ಹೇಳಿದ್ದು, ಇದು ನನ್ನ ಕೆಲಸ ಅಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಅಂತ ಹೇಳಿದ್ರು ಸರ್.
ಹ್ಮ್
ನಾನು ಹೇಳಿದೆ, ಮೇಡಮ್ ಅಸಿಸ್ಟೆಂಟ್ ಡೈರೆಕ್ಟರ್ ಕೇಳಿದ್ರೆ ಜಂಟಿ ನಿರ್ದೇಶಕರು ಅಂತಾರೆ, ಜಂಟಿ ನಿರ್ದೇಶಕರು ಕೇಳಿದ್ರೆ ನಿರ್ದೇಶಕರು ಅಂತಾರೆ, ಅದಕ್ಕೆ ನಾವು ನಿಮ್ಮ ಬಳಿಗೆ ಬಂದಿದ್ದೀವಿ, ನೀವು ಈ ಡಿಪಾರ್ಟ್ಮೆಂಟ್ ನ ಮುಖ್ಯಸ್ಥರು, ನಮಗೆ ದಯವಿಟ್ಟು ಆಗಿರ್ತಕ್ಕಂಥ ತೊಂದರೆಗೆ ಪರಿಹಾರ ಮಾಡಿಕೊಡಿ ಅಂತ ಕೇಳಿದೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಬಳಸಿದಂತ ಪದ ಏನು ಅಂತಂದ್ರೆ, ನಿಮ್ಮಂತ ದಲಿತರಿಂದ ನಾವು ಮಾರ್ಗದರ್ಶನ ಪಡ್ಕೊಂಡು ಆಡಳಿತ ಮಾಡ್ಬೇಕಾಗಿಲ್ಲ ಅಂತ ಹೇಳಿದ್ರು.
ಹ್ಮ್ ಓಕೆ.
ಇದಾದ್ಮೇಲೆ ನಾನು ಹೇಳಿದೆ, ಮೇಡಮ್ ಏನ್ ಈ ತರ ಮಾತಾಡ್ತಾ ಇದ್ದೀರಾ, ನೀವು ಈ ಸಂಸ್ಥೆಯ ಮುಖ್ಯಸ್ಥರು, ನಾನು ಒಂದು ಒಕ್ಕೂಟದ ಅಧ್ಯಕ್ಷರಾಗಿ ಬಂದಿದ್ದೀನಿ, ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಇಡೀ ಉತ್ತರ ಕರ್ನಾಟಕದ ಜನಕ್ಕೆ ಇವತ್ತು ತಿನ್ನಕ್ಕೆ ಅನ್ನ ಇಲ್ದಂತ ಕಷ್ಟದಲ್ಲಿದ್ದಾರೆ.
ಹ್ಮ್ ಹ್ಮ್
ಕರ್ನಾಟಕ ಸರ್ಕಾರದಲ್ಲಿ ಎಲ್ಲಾ ತರದ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡಿದೀವಿ, ನಾವು ಅನ್ನ ಕೊಡ್ತಾ ಇದೀವಿ, ಬೆಳಕು ಕೊಡ್ತಾ ಇದೀವಿ ಅಂತೆಲ್ಲ ಪಂಚ ಯೋಜನೆಗಳು ಕೊಟ್ಟಿದೀವಿ ಅಂತ ಹೇಳುವಂತ ಸಂದರ್ಭದಲ್ಲಿ ನಮ್ಮ ಮೂಲತಃ ಜನಪದ ಕಲಾವಿದರು ಭಾರಿ ತೊಂದರೆಲಿದ್ದಾರೆ ಮೇಡಮ್.
ಹ್ಮ್
ಇಲಾಖೆ ಕಾರ್ಯಕ್ರಮ ಮಾಡ್ಬಿಟ್ಟು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡು ಜೀವನ ಮಾಡೋ ಪರಿಸ್ಥಿತಿಲಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಅವ್ರು ದೂರದಿಂದ ಬರಕ್ಕಾಗಲ್ಲ, ಅವ್ರು ಒಂದ್ಸಾರಿ ಬಂದು ಹೋಗ್ಬೇಕಾದ್ರೆ 2,000 2,500 ಬಸ್ ಚಾರ್ಜ್ ಖರ್ಚಾಗುತ್ತೆ.
ಹ್ಮ್
ಆ ಕಾರಣಕ್ಕಾಗಿ ಅವರ ಪ್ರತಿನಿಧಿಯಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂದ ತಕ್ಷಣ ಗೊತ್ತಿದೆ ಗೊತ್ತಿದೆ ನನಗೆಲ್ಲ ಗೊತ್ತು ಅನ್ನೋ ತರ ಉತ್ತರ ಕೊಟ್ರು ಸರ್.
ಹ್ಮ್ ಹ್ಮ್ ಹ್ಮ್
ಆಗ ನಾನಂತೆ ನಿಮ್ಗೆ ಮೇಲಧಿಕಾರಿಗೆ ದೂರು ಕೊಡ್ತೀನಿ ಅಂದ ತಕ್ಷಣ ಆವೇಶ ಭರಿತರಾಗಿ ಅವರು, ನೀವು ಮೇಲಧಿಕಾರಿಗಳ ದೂರು ಕೊಡಿ, ಯಾರಿಗಾರ ಕೊಡಿ, get out, I am not bother ಅಂತೇಳಿ ತುಂಬಾ ವೀರಾವೇಶದಲ್ಲಿ ಎದ್ದು ನಿಂತ್ಕೊಂಡ್ಬಿಟ್ಟು ಏನಾದ್ರೂ ಹುಡುಕಿದ್ರು ಸರ್.
ಹ್ಮ್ hmm ಹ್ಮ್
ಟೇಬಲ್ ಮೇಲೆ ಪೇಪರ್ ವೇಟ್ ಅದು ಇದು ಅಂತ ಏನು ಸಿಕ್ಕಿಲ್ಲ. ತಕ್ಷಣ ಮೌಸ್ ಕೈ ಹಾಕ್ರು, ಮೌಸ್ ಬರಲ್ಲ, ಮೌಸ್ ಪ್ಯಾಡ್ ತೆಗೆದು ರಪ್ಪ ಅಂತ ನನ್ನ ಮುಖದ ಮೇಲೆ ಅಪ್ಲಸ್ ಹೊಡೆದ್ರು ಸರ್.
ಹ್ಮ್ ಓಕೆ ಓಕೆ, ಆಯ್ತು. ಇವಾಗ ನಿಮ್ಮ ಬೇಡಿಕೆ ಏನು ಸಿದ್ದರಾಜ್ ಅವರೇ?
ಬೇಡಿಕೆ ಏನಂದ್ರೆ, ಇಂಥ ಅಧಿಕಾರಿಗಳು ಸಂಸ್ಕೃತಿ ಬಗ್ಗೆ ಗೊತ್ತಿಲ್ದಿರ್ತಕ್ಕಂಥವ್ರು, ಸಾಹಿತ್ಯ ಕಲಾವಿದರ ಬಗ್ಗೆ ಗೌರವ ಇಲ್ದಿರ್ತಕ್ಕಂಥವ್ರು.
ಹ್ಮ್
ಈಗ ನಾನು ಕಳೆದ 35 ವರ್ಷದಿಂದ ಸಾಂಸ್ಕೃತಿಕ ಲೋಕದಲ್ಲಿದ್ದೀನಿ ಸರ್.
ಹ್ಮ್
ಜನಪದ ಗಾಯಕನಾಗಿ, ಸಾಂಸ್ಕೃತಿಕ ಪರಿಚಾರಕನಾಗಿ, ಸಂಘಟಕನಾಗಿ ಕೆಲಸ ಮಾಡ್ತಾ ಬರ್ತಿದ್ದೀನಿ. ನನ್ನದೇ ಆದಂತ ವರ್ಚಸ್ಸಿದೆ, ನನ್ನದೇ ಆದಂತ ವಿಶ್ವದಾದ್ಯಂತ ಅಭಿಮಾನಿ ಬಳಗ ಇದೆ.
ಹ್ಮ್ ಹ್ಮ್
ಇವತ್ತು ನಾನು ಒಕ್ಕೂಟವನ್ನ ಪ್ರತಿನಿಧಿ ಮಾಡಿಕೊಂಡು ಇವತ್ತು ಕಳೆದ 20 ವರ್ಷಗಳಿಂದ ಜನಪದ ಕಲಾವಿದರಿಗೆ ಯಾವುದೇ ಅನ್ಯಾಯ ಆದರೆ ಅವರ ಹಕ್ಕು ಬಾಧ್ಯತೆಗಳಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಒಕ್ಕೂಟವನ್ನ ಪ್ರತಿನಿಧಿಸಿಕೊಂಡು ಕೆಲಸ ಮಾಡ್ತಾ ಬರ್ತಿದ್ದೀವಿ ಸರ್. ನನ್ನ ಮೇಲೆ ಆದಂತ ಇದನ್ನ ಖಂಡಿಸಿ ನಿನ್ನೆ ಇಡೀ ರಾಜ್ಯಾದ್ಯಂತ ಪ್ರಾತಿನಿಧಿಕವಾಗಿ ಬಂದಂತ ಎಲ್ಲಾ ಜನಪದ ಕಲಾವಿದರು, ಸುಮಾರು 400ಕ್ಕೂ ಹೆಚ್ಚು ಕಲಾವಿದರು ಬಂದು ಇದಕ್ಕೆ ಸಾಂಕೇತಿಕವಾಗಿ ನಮ್ಮ ಅವರ ಬೆಂಬಲವನ್ನ ಸೂಚಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿ ಹೋಗಿದ್ದಾರೆ ಸರ್.
ಸರ್ ನೀವು
ನಾಳೆ ನಾವು ಬೆಳಿಗ್ಗೆ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಸರ್.
ಓಕೆ ಓಕೆ.
ಪ್ರೆಸ್ ಮೀಟ್ ಆದ ನಂತರ ಮುಖ್ಯಮಂತ್ರಿ ಅವರನ್ನು ಭೇಟಿ ಮಾಡಿ ಇವ್ರನ್ನ ಕೆಲಸದಿಂದ ವಜಾ ಮಾಡಿ ಇಂಥ ಅಧಿಕಾರಿಗಳಿಗೆ ತಕ್ಕ ಕಾನೂನು ರೀತಿ ಶಿಕ್ಷೆಯನ್ನ ಕೊಡಿ ಅಂತೇಳಿ ಕೇಳ್ಕೊತಾ ಇದೀವಿ ಸರ್.
ಇವ್ರನ್ನ ಅರೆಸ್ಟ್ ಮಾಡ್ತಾರೆ ಅಂತ ನಿಮ್ಗೆ ನಂಬಿಕೆ ಇದೆಯಾ? ಸರ್ಕಾರ ಇವ್ರ ಮೇಲೆ ಕ್ರಮ ಜರುಗಿಸುತ್ತೆ ಅಂತ?
ಸರ್ ಗೊತ್ತಿಲ್ಲ ನನಗೆ ಯಾವ ತರ ಅಂದ್ರೆ ಕಾನೂನಿನಲ್ಲಿ ನಂಬಿಕೆ ಇದೆ, ನಾನು ಕಾನೂನನ್ನ ನಂಬ್ತೀನಿ, ಲಾ ಅಂಡ್ ಆರ್ಡರ್ ನಾನು ನಂಬ್ತೀನಿ, ಬಹಳ ಚೆನ್ನಾಗಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿ. ಪೊಲೀಸ್ ಇಲಾಖೆಗೆ ನಾವು ದೂರನ್ನು ಸಲ್ಲಿಸಿದೀವಿ. ಈಗ ಅಟ್ರಾಸಿಟಿ ಅಂಡರ್ ಮತ್ತು ಬೇರೆ ಬೇರೆ ಇದರಲ್ಲಿ ಸೆಕ್ಷನ್ ಅಲ್ಲಿ ಕೇಸ್ ಬುಕ್ ಆಗಿದೆ ಅವ್ರ ಮೇಲೆ. ಅದನ್ನ ಅವ್ರು ಯಾವ ರೀತಿ ಮುಂದುವರಿಸ್ತಾರೆ ನೋಡ್ತೀವಿ. ನಾಳೆ ಪ್ರೆಸ್ ಮೀಟ್ ಅಲ್ಲಿ ಅದನ್ನ ಮಾಡಿ ನಾವು ಕೂಡಲೇ ಸಂಬಂಧಪಟ್ಟಂತ ಇಲಾಖೆಗೆ, ಮಾನ್ಯ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡ್ತಾ ಇದೀವಿ ಸರ್.
ಒಂದ್ ಪಕ್ಷ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಗಾಯತ್ರಿ ಅವ್ರನ್ನ ಮುಂದಿನ ಹೋರಾಟ ಏನು ನಿಮ್ದು?
ಮುಂದಿನ ಹೋರಾಟ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಫ್ರೀಡಂ ಪಾರ್ಕ್ ಅಲ್ಲಿ ಸಂಘಟನೆ ಮಾಡೋದಕ್ಕೋಸ್ಕರನೇ ನಾಳೆ ನಾವು ಸಭೆ ಸೇರಿ ತೀರ್ಮಾನ ತಗೊಳ್ತೀವಿ ಸರ್.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.